ಹಾಯ್, ಹಲೋ, ನಮಸ್ತೆ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವೀಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಬಂದುಬಿಟ್ಟು ಇವತ್ತು ಬೆಳಗ್ಗಿನ ಜಾವ ಆರು ಗಂಟೆದು. ಆರು ತುಂಬಾ ಇಬ್ಬನಿ ಬಿದ್ದಿತ್ತು ಇವತ್ತು. ಅಲ್ಲಿಂದ ಎಕ್ಸಸೈಸ್ ಕ್ಲಾಸ್ಗೆ ಹೋಗಿ ಸ್ವಲ್ಪ ಎಕ್ಸಸೈಸ್ನ ಮಾಡಿಕೊಂಡು ಲಾಸ್ಟಲ್ಲಿ ಫನ್ ಟೈಮ್, ಇದು ಬಂದುಬಿಟ್ಟು fun time. New batch dance ಕ್ಲಾಸಿಗೆ ಅಡ್ಮಿಷನ್ ಆಗಿದ್ದಾರೆ, ಅವ್ರ ಜೊತೆ ಸ್ವಲ್ಪ ವೀಡಿಯೋ ಎಲ್ಲ ತೊಗೊಂಡು ಅದಾದಮೇಲೆ ಹೊರಗಡೆ ಬಂದು ನೋಡಿದ್ರೆ ಫುಲ್ ಇಬ್ಬನಿ ಬಿದ್ದಿತ್ತು. ಊಟಿ ವೆದರ್ ಕಾಣಿಸ್ತಾ ಇತ್ತು ನಮ್ಮ ಹಾಸನ. ಇದು ಏಳುವರೆ ಟೈಮಲ್ಲಿ. ಹಾಸನಲ್ಲಿ ಹಾಕಿರೋ ಹೊಸದಾಗಿ ಎಕ್ಸಿಬಿಷನ್ನು ಅದು ಕೂಡ ಏನೂ ಕಾಣಿಸ್ತಾ ಇರಲಿಲ್ಲ. ಮನೆಗೆ ಬಂದುಬಿಟ್ಟು ಮಕ್ಳಿಗೆ ಸ್ವಲ್ಪ ಟಿಫನ್ನ ಮಾಡಿಕೊಟ್ಟು ಮೀನು ತೊಗೊಬಂದಿದ್ರು. ಮೀನನ್ನು ಸ್ವಲ್ಪ ಉಪ್ಪು ಮತ್ತು ಹುಣಸೆ ರಸದಲ್ಲಿ ಜಾಸ್ತಿ ಹೊತ್ತು ನೆನೆಸಿಟ್ಟಷ್ಟು ಟೇಸ್ಟು ತುಂಬ ಚೆನ್ನಾಗಿರುತ್ತೆ ಅಂತ ಅದನ್ನು ತೊಳೆದು ಚೆನ್ನಾಗಿ ನೆನೆಸಿಟ್ಟೆ. ಮನೇಲಿ ಏನೇ ನಾನ್ ವೆಜ್ ಮಾಡಿದ್ರು ಮಕ್ಕಳಿಗೋಸ್ಕರ ಚಿಕನ್ ಬೇಕೇ ಬೇಕು. ಗ್ರೀನ್ ಚಿಲ್ಲಿ ಚಿಕನ್ ಮಾಡೋಣ ಅಂತ ಹೇಳಿಬಿಟ್ಟು ಒಂದು ಮಿಕ್ಸಿ ಬೌಲ್ಗೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಗೋಡಂಬಿ, ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಹಾಕ್ಕೊಬಿಟ್ಟು ಚೆನ್ನಾಗಿ ರುಬ್ಕೊಂಡು ಒಂದು ಫೈನ್ ಪೇಸ್ಟ್ ಮಾಡಿಟ್ಕೊಂಡು ಒಂದು ಬಾಣಲಿಗೆ ಈರುಳ್ಳಿನ ಹಾಕಿಬಿಟ್ಟು ಅದು ಫ್ರೈ ಆದಮೇಲೆ ಚಿಕನ್ನ ಹಾಕಿಬಿಟ್ಟು ಸ್ವಲ್ಪ ಉಪ್ಪನ್ನು ಹಾಕಿಬಿಟ್ಟು ಅದನ್ನು ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಒಂದು ಕಾಲು ಪರ್ಸೆಂಟ್ ಅದು ಫ್ರೈ ಆಗೋವರೆಗೂ ಫ್ರೈ ಮಾಡ್ಕೊಬೇಕು. ಅದು ಚೆನ್ನಾಗಿ ಫ್ರೈ ಆದಮೇಲೆ ಏನು ರುಬ್ಬಿಟ್ಕೊಂಡಿರ್ತೀವಿ ಮಸಾಲೆ, ಅದನ್ನು ಅದಕ್ಕೆ ಹಾಕಿಬಿಟ್ಟು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಅದನ್ನು ಇನ್ನೊಂದು ಸ್ವಲ್ಪ ಬೇಯಿಸ್ಕೊಬೇಕು. ಅಂದರೆ ಮೊದಲು ಕಾಲು ಭಾಗನ ಬೇಯಿಸ್ಕೊಂಡಿರ್ತೀವಿ, ಇನ್ನೂ ಅರ್ಧ ಭಾಗದಷ್ಟನ್ನು ಚೆನ್ನಾಗಿ ಬೇಯಿಸ್ಕೊಬೇಕು. ಉಪ್ಪು ಮತ್ತೆ ಉಪ್ಪು ಹಾಕೋ ಅವಶ್ಯಕತೆ ಇಲ್ಲ, ಯಾಕೆಂದರೆ ಮೊದಲೇ ಹಾಕಿರ್ತೀವಿ. ಇದಕ್ಕೆ ಜಾಸ್ತಿ ಇಂಗ್ರೀಡಿಯೆಂಟ್ಸೇ ಬೇಕಾಗಿಲ್ಲ, ಬಟ್ ಟೇಸ್ಟ್ ಮಾತ್ರ ಟ್ರಸ್ಟ್ ಮೀ ತುಂಬಾ ಚೆನ್ನಾಗಿರುತ್ತೆ. ನಾನು ಇದೇ ಫಸ್ಟ್ ಟೈಮ್ ಮಾಡಿದ್ದು, ನಾನು ಯೂಟ್ಯೂಬಲ್ಲಿ ನೋಡಿಕೊಂಡೇ ಮಾಡಿದ್ದು. ಟೇಸ್ಟ್ ತುಂಬ ಚೆನ್ನಾಗಿತ್ತು. ಇದು ಬೆಂದಾದಮೇಲೆ ಇನ್ನೂ ಟೇಸ್ಟ್ ಇನ್ನೂ ಚೆನ್ನಾಗಿ ಬೇಕಂದರೆ ಇನ್ನೊಂದು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಈರುಳ್ಳಿ ಹಾಕ್ಕೊಂಡು, ಇದೇನು ಫುಲ್ ಫ್ರೈ ಆಗೋದು ಬೇಕಿಲ್ಲ, ಜಸ್ಟ್ ಸ್ವಲ್ಪ ಬಾಡಿಸ್ಕೊಂಡ್ರೆ ಸಾಕು. ಈರುಳ್ಳಿ, ಹಸಿರು ಮೆಣಸಿನ್ಕಾಯಿ, ಕ್ಯಾಪ್ಸಿಕಮ್ನ ಹಾಕ್ಕೊಂಡು ಬಾಡಿಸ್ಕೊಂಡು ಲಾಸ್ಟಲ್ಲಿ ಪುದೀನ ಸೊಪ್ಪು ಹಾಕ್ಕೊಂಡು ಬಾಡಿಸ್ಕೊಂಡು ಅದನ್ನು ಚಿಕನ್ ಏನು ಬೇಯ್ತಾ ಇರುತ್ತೆ ಅದಕ್ಕೆ ಹಾಕ್ಕೊಂಡು ಅದನ್ನು ಫ್ರೈ ಮಾಡ್ಕೊಬೇಕು. ಇಲ್ಲಿ ಚಿಕನ್ ಬೇಯ್ತಾ ಇದೆ. ಇದಕ್ಕೆ ಆ ಒಗ್ಗರಣೆ ಏನು ಮಾಡ್ಕೊಂಡಿರ್ತೀವಿ ಅದನ್ನು ಹಾಕಿಬಿಟ್ಟು ಒಂದೆರಡು ನಿಮಿಷ ಕುದಿಸ್ಕೊಂಡ್ರೆ ಮುಗೀತು. ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಅದು ಬೇಯ್ತಾ ಇರಬೇಕಿದ್ರೆ ತಿನ್ಕೊಂಬಿಡೋಣ ಅನ್ನೋಷ್ಟು ಆಸೆ ಆಗ್ತಾಯಿತ್ತು. ಮಕ್ಕಳಂತೂ ಎಲ್ಲರ ಮನೇಲೂ ಹಿಂಗೇನೆ ಅನಿಸುತ್ತೆ, ಮಾಡೋವರೆಗೂ ವೆಯ್ಟೇ ಮಾಡಲ್ಲ, ಕೊಡು ಕೊಡು ಅಂತ ತುಂಬ ಪೀಡಿಸ್ತಾ ಇರ್ತಾರೆ. ಮಾಡಿ ಆದಮೇಲೆ ಅವ್ರು ತಿನ್ನೋದು ಅಷ್ಟಕ್ಕಷ್ಟೇ, ಬಟ್ ಮಾಡೋವರೆಗೂ ತುಂಬಾ ಟಾರ್ಚರ್ ಕೊಡ್ತಾರೆ. ಫೈನಲಿ ಇದ್ರ ಕಥೆನ ಮುಗಿಸ್ಬಿಟ್ಟು ಚಿಕನ್ ದಮ್ ಬಿರಿಯಾನಿ ಮಾಡೋಣ ಅಂತ ಹೇಳಿಬಿಟ್ಟು ಚಿಕನ್ನ ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ಕಸ್ತೂರಿ ಮೇಥಿನ ಹಾಕ್ಕೊಂಡು, ನಾನಿಲ್ಲಿ ಹಾಕ್ಕೊತಾ ಇರೋದು ಕಣ್ಣಳತೆ ನನಗೆ ಗೊತ್ತಾಗುತ್ತೆ, ನನ್ನ ಕಪ್ಪಳತೆ ಎಲ್ಲ ನನಗೆ ಹೇಳೋಕ್ಕಷ್ಟು ಗೊತ್ತಾಗಲ್ಲ. ಅದಕ್ಕೆ ಸ್ವಲ್ಪ ಮೊಸರು, ಸ್ವಲ್ಪ ಎಣ್ಣೆ, ಸ್ವಲ್ಪ ಅಂದರೆ ಒಂದೆರಡು ಟೇಬಲ್ ಸ್ಪೂನಷ್ಟು ಎಣ್ಣೆ, ಬಿರಿಯಾನಿ ಮಸಾಲ. ನಾವು ಮತ್ತೆ ಇದಕ್ಕೆ ರೈಸ್ಗೆ ಏನೂ ಹಾಕ್ ಹಾಕೋದಿಲ್ಲ, ಹಾಗಾಗಿ ಇದಕ್ಕೇ ನಮ್ಗೆ ಎಷ್ಟು ಬೇಕೋ ಅಷ್ಟನ್ನು ಇವಾಗಲೇ ಹಾಕ್ಕೊಂಬಿಡಬೇಕು. ಮೊದಲೇ ಎಣ್ಣೆಯಲ್ಲಿ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡಿರ್ತೀವಿ, ಅದನ್ನೇ ಹಸಿ ಈರುಳ್ಳಿ ಇಲ್ಲಿ ಯೂಸ್ ಮಾಡಲ್ಲ, ಫ್ರೈ ಮಾಡಿರೋದು ಹಾಕ್ಕೊಂಡ್ರೇ ತುಂಬ ಚೆನ್ನಾಗಿ ಬರೋದು ದಮ್ ಬಿರಿಯಾನಿಗೆ. ಎಲ್ಲರೂ ಹೀಗೇ ಈರುಳ್ಳಿನ ಫ್ರೈ ಮಾಡಿ ಇಟ್ಕೊಂಡೇ ಹಾಕ್ಕೊಳ್ಳೋದು. ಇದಾದಮೇಲೆ ಸ್ವಲ್ಪ ಅರಿಶಿನ ಪುಡಿ, ಸ್ವಲ್ಪ ಚಕ್ಕೆ ಪುಡಿ, ಮತ್ತು ನಾವಿನ್ನೇನು ಹಾಕಿ ಹಾಕೋದಿಲ್ಲ ಮಸಾಲೆಗೆ, ಹಾಗಾಗಿ ಇದಕ್ಕೇ ಬಿರಿಯಾನಿಗೆ ಎಷ್ಟು ಹಾಕ್ತೀವಿ ಅಷ್ಟನ್ನು ಹಾಕ್ಕೊಂಬಿಡ್ಬೇಕು. ಆಲ್ ಸ್ಪೈಸಸ್ ಏನಿದೆ ಎಲ್ಲನೂ ಇದಕ್ಕೇ ಹಾಕ್ಕೊಬೇಕು, ಫ್ರೈ ಮಾಡಿ ಹಾಕ್ಕೊಬೇಕಂತ ಏನಿಲ್ಲ, ಹಾಗೇ ಹಾಕ್ಕೊಬೋದು. ಸ್ಪೈಸಸ್ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ನೆನೆಯೋಕ್ಕೆ ಇಟ್ಕೊಬೇಕು. ಈ ಕಡೆ ಒಂದು ಪಾತ್ರೆಗೆ ನೀರು, ಎಣ್ಣೆ, ಸ್ವಲ್ಪ ನಿಂಬೆಹಣ್ಣಿನ ಪೀಸಸ್ಗಳು, ಚೆನ್ನಾಗಿರುತ್ತೆ ರೈಸ್ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ನಿಂಬೆಹಣ್ಣಿನ ಪೀಸ್ ಹಾಕೋದು, ಸ್ವಲ್ಪ ಉಪ್ಪು, ಸ್ಪೈಸಸ್ಗಳು ಎಲ್ಲನೂ ಹಾಕಿಬಿಟ್ಟು ನೀರು ಚೆನ್ನಾಗಿ ಕುದಿ ಬಂದಮೇಲೆ ಬಾಸುಮತಿ ರೈಸ್ನ, ನಾನಿಲ್ಲಿ ಬಾಸುಮತಿ ರೈಸ್ನ ಯೂಸ್ ಮಾಡಿದ್ದೀನಿ. ಅದನ್ನು ಸೆವೆಂಟಿ ಫೈವ್ ಪರ್ಸೆಂಟು ಕುಕ್ ಮಾಡಿ ಅದನ್ನು ಸೋಸ್ಕೊಂಡು ಇಟ್ಕೋಬೇಕು ನೀರನ್ನ. ಇಲ್ಲಿ ರೈಸ್ ರೆಡಿ ಆದಮೇಲೆ ನಾನಿಲ್ಲಿ ಬಿರಿಯಾನಿನ ದಮ್ ಕಟ್ಟೋಕ್ಕೆ ಅಂತ ಹೇಳಿಬಿಟ್ಟು ಸ್ಟವ್ ಮೇಲೆ ರೊಟ್ಟಿ ತವ ಏನಿದೆ ಅದನ್ನು ಫಸ್ಟ್ ಇಟ್ಬಿಟ್ಟು ಆಮೇಲೆ ಕುಕ್ಕರ್ ಇಟ್ಟು ಅದ್ರ ಮೇಲ್ಗಡೆ ಒಂದು ಬಾಳೆ ಎಲೆನ ಹಾಕ್ತಾಯಿದ್ದೀನಿ. ಅಂದರೆ ಒತ್ತೋದಿಲ್ಲ, ಅದು ಒತ್ತಿರೋದು ಸ್ಮೆಲ್ಲು ಚೆನ್ನಾಗಲ್ಲ. ನಾವು ಹೇಗೆ ಮಾಡೋಕ್ಕೋದ್ರೂ ನಮ್ಗೆ ಅಷ್ಟು ಕ್ಲಿಯರಾಗಿ ಬರಲ್ಲ, ಒತ್ಬಿಡುತ್ತೆ. ಹಂಗಾಗಿ ಬಾಳೆ ಎಲೆ ಹಾಕ್ತಾಯಿದ್ದೀನಿ. ಅದು ಬಾಳೆ ಎಲೆ ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಚಿಕನ್ ಗೊಜ್ಜನ್ನ ಹಾಕ್ಕೊಂಡು ನಾವೇನು ಮೊದಲು ನೆನೆಸಿಟ್ಟಿದ್ವಿ ಅದನ್ನು ಫ್ರೈ ಮಾಡ್ಕೋಬೇಕು. ಅದು ವೀಡಿಯೋ ಮಿಸ್ ಆಗಿದೆ, ಬಂದಿಲ್ಲ, ಸಾರಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಖಂಡಿತ ಹಾಕ್ತೀನಿ. ಅದನ್ನು ಮಸಾಲೆನ ಹಾಕಿ ಅದ್ರ ಮೇಲೆ ರೈಸ್ನ ಹಾಕಿಬಿಟ್ಟು ಈರುಳ್ಳಿ ಫ್ರೈ ಮಾಡಿ ಏನು ಇಟ್ಕೊಂಡಿರ್ತೀವಿ ಅದು ಸ್ವಲ್ಪ ಇಲ್ಲಿ ಕೇಸರಿನ ಯೂಸ್ ಮಾಡ್ತಾಯಿದ್ದೀನಿ. ಕೇಸರಿ ಸ್ವಲ್ಪ ಸಾಂಬಾರು ಸೊಪ್ಪು, ಪುದೀನ ಸೊಪ್ಪನ್ನು ಮೇಲೆ ಹಾಕ್ಕೊಂಡು ಮತ್ತೆ ಅದೇನು ಚಿಕನ್ದು ಗೊಜ್ಜಿರುತ್ತೆ ಅದನ್ನು ಪೂರ್ತಿ ಹಾಕ್ಕೊಂಡು ಮತ್ತೆ ಮಿಕ್ಕಿರೋ ರೈಸ್ನ ಹಾಕ್ಕೊಂಬಿಟ್ಟು ಚ ಅದನ್ನು ಕಲಸೋಕ್ಕೆಲ್ಲ ಹೋಗಬಾರ್ದು, ಹಂಗೇ ಫುಲ್ ಎಲ್ಲ ಹಾಕಿಬಿಟ್ಟು ಮೇಲೆ ಸ್ವಲ್ಪ ರೈಸ್ ಹಾಕಿಬಿಟ್ಟು ಲೇಯರ್ ಲೇಯರ್ ಥರ ಮಾಡಿದರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಫಸ್ಟೇ ಚಿಕನ್ ಹಾಕಿ ಮೇಲೆ ಬರೀ ರೈಸ್ ಹಾಕೋದು ಅಥವಾ ರೈಸ್ ಹಾಕಿ ಮೇಲೆ ಚಿಕನ್ ಹಾಕೋದು ಚೆನ್ನಾಗಲ್ಲ. ಈ ಥರ ಒಂದು ಎರಡು ಸ್ಟೆಪ್ಪು ಎರಡು ಸ್ಟೆಪ್ ಆದ್ರೂ ನಾವು ಈ ಥರ ಮಾಡಿದ್ರೆ ಟೇಸ್ಟ್ ತುಂಬ ಚೆನ್ನಾಗಿ ಬರುತ್ತೆ. ಯಾಕೆಂದರೆ ಇದನ್ನು ಮಾಮೂಲಿ ಪಲಾವ್ ಥರ ಫುಲ್ ಕಲ್ಸೋಕ್ಕಾಗಲ್ಲ, ಕಲಸಿದ್ರೆ ಅದು ಟೇಸ್ಟೇ ಹೊರಟೋಗುತ್ತೆ. ಅದಾದಮೇಲೆ ಲಿಡ್ನ ಕ್ಲೋಸ್ ಮಾಡಿ, ಇದೇನು ವಿಷಲ್ ಬರಬೇಕಂತ ಏನಿಲ್ಲ, ಜಸ್ಟ್ ಸ್ವಲ್ಪ ಹೊತ್ತು ಕುಕ್ಕಾದರೆ ಸಾಕು, ಒಂದು ಕಾಲು ಗಂಟೆ ಕುಕ್ಕಾದರೂ ಸಾಕು. ಇಲ್ಲಿ ನಾನು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ, ಯಾಕೆಂದರೆ ಕೆಳಗಡೆ ರೊಟ್ಟಿ ತವ ಇದೆ, ಅದು ಅನ್ನ ಸಿಹಿಯಲ್ಲ ಅಂತ ಕೆಳಗಡೆ ಹೊತ್ತಲ್ಲ ಅಂತ ಹೇಳಿಬಿಟ್ಟು ಹೈ ಫ್ಲೇಮಲ್ಲೇ ಇಟ್ಟಿದ್ದೀನಿ. ಫೈನಲಿ ರೈಸ್ ಏನಿತ್ತು, ರೈಸು ಮತ್ತು ಕ ಆ ಚಿಕನ್ದು ಕರಿ ಏನಿತ್ತು ಎಲ್ಲನೂ ಹಾಕಿ ರೆಡಿ ಮಾಡಿ ಆಗಿದೆ. ಇದ್ರ ಮೇಲ್ಗಡೆ ಇನ್ನೊಂದು ಬಾಳೆದೆಲೆನ ಹಾಕಿಬಿಟ್ಟು, ಹಾಕ್ಲಿಲ್ಲ ಅಂದರೆ ನಡೆಯುತ್ತೆ, ಇತ್ತಲ್ಲ ಅಂದ್ಬಿಟ್ಟು ಹಾಕಿದೆ. ಬಾಳೆದೆಲೆನ ಹಾಕಿಬಿಟ್ಟು ಲಿಡ್ನ ಕ್ಲೋಸ್ ಮಾಡಿ, ವಿಷಲ್ ಏನು ಹಾಕಲಿಲ್ಲ, ಅದನ್ನು ಇಟ್ಬಿಟ್ಟು ಸ್ವಲ್ಪ ಹೊತ್ತು ಸ್ಟೀಮ್ ಹಬೆನಲ್ಲಿ ಬೇಯಿಸ್ಕೊಂಡೆ.
ಇದು ಬೇಯೋಷ್ಟ್ರೊಳಗೆ ಮೀನು ಸಾಂಬಾರಿಗೆ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಜಾರ್ಗೆ ಈರುಳ್ಳಿ, ಟೊಮೊಟೊ, ತೆಂಗಿನಕಾಯಿ ತುರಿ, ಕರ್ಬೇವಿನ ಸೊಪ್ಪು, ಖಾರ ಪುಡಿ, ಸಾಂಬಾರು ಪುಡಿ, ಒಂದು ನಾಲ್ಕು ಲವಂಗ, ಸ್ವಲ್ಪ ಕಡಲೆ, ಅರಿಶಿನ ಪುಡಿ, ಚಕ್ಕೆ ಎಲ್ಲವನ್ನೂ ಹಾಕ್ಕೊಂಡು ಫೈನ್ ಪೇಸ್ಟ್ ಮಾಡಿಟ್ಕೊಂಡೆ. ಮೀನು ಸಾಂಬಾರನ್ನ ಮಾಡೋದಕ್ಕೆ ಸ್ವಲ್ಪ ದೊಡ್ಡ ಅಗಲ ಪಾತ್ರೆನ ತೊಗೊಬೇಕು, ಏಕೆಂದರೆ ಪೀಸ್ಗಳೆಲ್ಲ ಅದರಲ್ಲಿ ಮುಳುಗಬೇಕು. ಪಾತ್ರೆ ಬಿಸಿ ಆದಮೇಲೆ ಅದಕ್ಕೆ ಎಣ್ಣೆನ ಹಾಕಿಬಿಟ್ಟು ಸ್ವಲ್ಪ ಸಾಸಿವೆ, ಈರುಳ್ಳಿ, ಕರ್ಬೇವಿನ ಸೊಪ್ಪನ್ನ ಹಾಕ್ಕೊಂಡು ಬಾಡಿಸ್ಕೊಂಡು ಏನು ರುಬ್ಬಿಟ್ಕೊಂಡಿದ್ದೋ ಆ ಮಸಾಲೆ ಎಲ್ಲ ಹಾಕಿಬಿಟ್ಟು ಅದು ಚೆನ್ನಾಗಿ ಕುದಿಬೇಕು. ಮೀನು ಹಾಕಿದ ಮೇಲೆ ನಾವು ಸಾಂಬಾರನ್ನ ಕುದಿಸೋಕ್ಕಾಗೋದಿಲ್ಲ. ಹಂಗಾಗಿ ಆ ಮಸಾಲೆದು ಏನು ರುಬ್ಕೊಂಡಿರ್ತೀವಿ ಅದು ಫುಲ್ಲು ಕುದಿ ಬರಬೇಕು ಚೆನ್ನಾಗಿ. ಅದು ಕುದಿ ಬಂದಮೇಲೆ ಅದಕ್ಕೆ ಉಪ್ಪು ಮತ್ತು ಸ್ವಲ್ಪ ಹುಣಸೆ ರಸನ ಹಾಕ್ಬಿಟ್ಟು ಮತ್ತೆ ಕುದ್ಗಿಸ್ಕೊಬೇಕು. ಮತ್ತೆ ಯಾವುದೇ ಕಾರಣಕ್ಕೂ ಕುದ್ಗಿಸೋಕ್ಕಾಗಲ್ಲ, ಬೇಗ ಅಳಸೋಗುತ್ತೆ. ಹಂಗಾಗಿ ಮೊದಲೇ ಈ ಮಸಾಲೆ ಏನಿರುತ್ತೆ ಅದನ್ನು ತುಂಬ ಚೆನ್ನಾಗಿ ಕುದ್ಗಿಸ್ಕೊಬೇಕು. ಕುದ್ಗಿಸ್ಕೊಂಡಾದಮೇಲೆ ಮೀನುಗಳ ಪೀಸಸ್ ಏನಿರುತ್ತೆ ಅದನ್ನು ಅದಕ್ಕೆ ಹಾಕಿಬಿಟ್ಟು, ನಾನು ಕುದ್ಗಿಸೋಕ್ಕೆಲ್ಲ ಹೋಗಲ್ಲ, ಅದು ತುಂಬ ಬೇಗ ಕಲಸೋಗ್ಬಿಡುತ್ತೆ. ಹಂಗಾಗಿ ಪೀಸ್ ಹಾಕಿದ ತಕ್ಷಣವೇ ಮೇಲೆ ಪ್ಲೇಟ್ನ ಮುಚ್ಚಿಬಿಟ್ಟು ಸ್ಟವ್ ಆಫ್ ಮಾಡಿಬಿಡ್ತೀನಿ. ಈ ಮೀನಿನ ಪೀಸಸ್ಗಳನ್ನ ಹಾಕಿರೋ ವೀಡಿಯೋ ಮಿಸ್ ಆಗಿದೆ, ಸಾರಿ. ಇಲ್ಲಿಗೆ ಮೀನು ಸಾಂಬಾರು ರೆಡಿ ಆಯಿತು. ಈಗ ದಮ್ ಕಟ್ಟಿರೋ ಬಿರಿಯಾನಿ ಹೇಗಿದೆ ನೋಡೋಣ. ದಮ್ ಕಟ್ಟಿರೋ ಬಿರಿಯಾನಿನೇ ಬೇರೆ ಟೇಸ್ಟ್ ಬರುತ್ತೆ, ನಾರ್ಮಲ್ ಬಿರಿಯಾನಿನೇ ಬೇರೆ ಟೇಸ್ಟ್ ಬರುತ್ತೆ. ಈಗ ಮಿಕ್ಸ್ ಮಾಡಿ ನೋಡೋಣ ಹೇಗೆ ಬಂದಿದೆ ಅಂತ ಹೇಳಿಬಿಟ್ಟು. ವಾವ್, ತುಂಬ ಹುದುದ್ರಾಗಿ ಬಂದಿದೆ ರೈಸು. ಇದನ್ನು ಮಾಮೂಲಿ ಪಲಾವ್ ಮಾಡ್ತೀವಲ್ಲ, ವೆಜ್ ಪಲಾವ್ ಎಲ್ಲ ಮಾಡ್ತೀವಲ್ಲ, ಅದನ್ನು ಮಿಕ್ಸ್ ಮಾಡ್ತೀವಲ್ಲ, ಆ ಥರ ಎಲ್ಲ ಬೇಗ ಬೇಗ ಬಿಸಿ ಇದ್ದಾಗಲೇ ಮಿಕ್ಸ್ ಮಾಡೋಂಗಿಲ್ಲ, ಏಕೆಂದರೆ ಅದು ರೈಸ್ ಏನಿದೆ ಅದು ಸಖತ್ತಾಗಿ ಬಂದಿದೆ.
ನಿಧಾನವಾಗಿ ಮಿಕ್ಸ್ ಮಾಡ್ಕೊಬೇಕು. ವಾವ್.
Thank you for watching. See you on the next vlog.